So NHB ಅಂದರೆ ನ್ಯಾಷನಲ್ ಹೌಸಿಂಗ್ ಬ್ಯಾಂಕಲ್ಲಿ ರಿಕ್ರೂಟ್ಮೆಂಟ್ ಇದೆ. ಸೊ ವೇರಿಯಸ್ ಪೋಸ್ಟ್ಸ್ಗೆ. ಸೊ ರಿಲೀಸ್ ಆಫ್ ನೋಟಿಫಿಕೇಷನ್ 25ನೇ ತಾರೀಕು ಜೂನ್ ತಿಂಗಳಲ್ಲಿನೇ ಇದರ ನೋಟಿಫಿಕೇಷನ್ ರಿಲೀಸ್ ಆಗಿದೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು 29ನೇ ತಾರೀಕು ಜೂನ್ ತಿಂಗಳಿಂದ. ಸೊ ಆನ್ಲೈನ್ ಅಪ್ಲಿಕೇಶನ್ ಎಂಡ್ ಆಗೋದು ಸೊ ಇದೇ ತಿಂಗಳ 19ನೇ ತಾರೀಕು ಜುಲೈಯಲ್ಲಿ ಎಂಡ್ ಆಗುತ್ತೆ. ಸೊ ಅದರೊಳಗಡೆನೆ ನೀವು ಆನ್ಲೈನ್ ವೆಬ್ಸೈಟ್ಗೆ, ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು, ಸೊ ಅದರಲ್ಲಿ ಅವರು ಕೊಟ್ಟಿರ್ತಾರೆ ವೇರಿಯಸ್ ಪೋಸ್ಟ್ಸ್ಗಂತ. ಸೊ ಡಿಗ್ರಿ ಆಗಿರೋ ಪೋಸ್ಟ್ಸ್ ಯಾವುದಿದೆ, ಸೊ ಅದಕ್ಕೆ ನೀವು ಅಪ್ಲೈ ಮಾಡ್ಕೊಳ್ಬೋದು. So online examination to be notified ಅಂತ ತಿಳಿಸಿದ್ದಾರೆ. ಸೊ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ಸ್ ಎಲ್ಲ ಆದಮೇಲೆ, ಸೊ ಅವರೇ ಇಮೇಲಲ್ಲಿ, ಜಿಮೇಲಲ್ಲಿ ನಿಮಗೆ ಮೇಲ್ ಆದರೂ ಮಾಡಿರ್ತಾರೆ, ಇಲ್ಲಾಂದರೆ ಮೆಸೇಜ್ ನಲ್ಲಿ ಆದ್ರೂ ನಿಮಗೆ ಎಕ್ಸಾಮ್ಗಿಂತ ಮೊದಲು, ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗೋಕ್ಕಿಂತ ಮುಂಚೆ ನಿಮಗೆ ಅವ್ರು ನೋಟಿಫೈ ಕೂಡ ಮಾಡ್ತಾರೆ. So NHB recruitment 2024, National Housing Bank. So ಇನ್ನೂವರೆಗೂ ಯಾರು ಕೂಡ ಇದಕ್ಕೆ ಅಪ್ಲೈ ಮಾಡಿಲ್ಲ. ಸೊ ಅಪ್ಲೈ ಮಾಡೋರು ಮಾಡ್ಬೋದು. ಸೊ ಇಲ್ಲಿ ನೋಡಿ, NHB recruitment 2024 post ಅದೇ ವೇರಿಯಸ್ ಅಂತ ಇದೆ. ವೇಕೆನ್ಸೀಸ್ ಟೋಟಲ್ ಆಗಿ 48 ವೇಕೆನ್ಸಿ ಇದೆ. ರೆಗ್ಯುಲರ್ ಮೇಲೆ, ರೆಗ್ಯುಲರ್ ಬೇಸಿಸ್ 23 ಇದೆ, ಕಾಂಟ್ರಾಕ್ಟ್ ಬೇಸಿಸ್ 25 ವೇಕೆನ್ಸಿ ಇದೆ. ಸೊ ಆನ್ಲೈನ್ ರಿಜಿಸ್ಟ್ರೇಷನ್ ಎಂಡ್ ಆಗೋದು ಇದೇ ತಿಂಗಳ 19ನೇ ತಾರೀಕು ಜುಲೈ. ಸೊ ಅಷ್ಟರೊಳಗಡೆನೆ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. So educational qualification varies as per post ಅಂತ ಇದೆ. ಸೊ ಕೆಲವೊಂದು ಪೋಸ್ಟ್ಗೆ ಮಾಸ್ಟರ್ ಡಿಗ್ರಿನೂ ಕೇಳಿರ್ಬೋದು, ಕೆಲವೊಂದು ಪೋಸ್ಟ್ಗೆ ಬ್ಯಾಚುಲರ್ ಡಿಗ್ರಿನೂ ಕೇಳಿರ್ತಾರೆ. ಸೊ ನೀವು ಅದರಲ್ಲಿ ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು PDF ಏನಾದರೂ ಇದ್ದರೆ, ಸೊ PDFನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಓದ್ಕೊಳ್ಳಿ. ಸೊ ಅದನ್ನ ಚೆಕ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡುವಾಗ ಆ ಥರ ಅಪ್ಲೈ ಮಾಡಿ. ಅಫಿಷಿಯಲ್ ವೆಬ್ಸೈಟ್ www.nhb.org.in ಅನ್ನೋ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆನ್ಲೈನ್ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಬೋದು. ಸೊ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನಿಮ್ಮ ಫ್ರೆಂಡ್ಸ್ ಜೊತೆ ಆದಷ್ಟು Facebook, ವಾಟ್ಸಪ್, ಇನ್ಸ್ಟಾದಲ್ಲಿ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thanks for watching.